ಇವತ್ತಿನ ಸಂಚಿಕೆಯಲ್ಲಿ ಆರ್ಯ ಮತ್ತು ಆರ್ಯನ್ ಕಡೆಯವರು ಚಂದನ ಮತ್ತು ಹರಿನ ಅಡ್ಡ ಹಾಕ್ತಾರೆ. ಆರ್ಯ ಬೈದು ಬಾ ಅಂತ ಕರೀತಾನೆ. ಚಂದನ ಇನ್ನೇನು ಬರಬೇಕು ಅನ್ನೋಷ್ಟೊತ್ತಿಗೆ ಹರಿ ಚಂದನನ ಕರ್ಕೊಂಡು ಟೀ ಎಸ್ಟೇಟ್ ಒಳಗೆ ಹೋಗ್ತಾರೆ. ಟೀ ಎಸ್ಟೇಟ್ ಒಳಗೆ ಆರ್ಯ ಮತ್ತು ಆರ್ಯನ್ ರೌಡಿಗಳು ಸಹ ಹುಡುಕ್ತಾರೆ. ಆದರೆ ಅಲ್ಲಿ ಕುತ್ಕೊಂಡು ಕುತ್ಕೊಂಡೇ ಇವರು ಅವ್ರನ್ನ ಕಣ್ ತಪ್ಪಿಸಿ ಮತ್ತೆ ರೋಡಿಗೆ ಬರ್ತಾರೆ. ರೋಡಿಗೆ ಬಂದ ತಕ್ಷಣ ಚಂದನ ಹೇಳ್ತಾಳೆ, ನನಗಂತೂ ಆಗ್ತಿಲ್ಲ, ನನಗೆ ತುಂಬ ಸಾಕಾಗ್ತಿದೆ, ಕಾರ್ ನೋಡಿದ್ರೆ ಅಷ್ಟು ದೂರ ಉಂಟು ಅಂದ ತಕ್ಷಣ ಹರಿಗೆ ಆರ್ಯನ್ ಕಾರ್ ಕಾಣುತ್ತೆ. ಹರಿ ಬೇಗ ಆರ್ಯನ್ ಕಾರ್ ಸ್ಟಾರ್ಟ್ ಮಾಡಿ ಸೀದಾ ಹೋದರು. ಅಷ್ಟೊತ್ತಿಗೆ ಆರ್ಯನ್ ಕಾರ್ ಆರ್ಯ ಕಡೆಯವ್ರು ನೋಡಿ ಬಂದರು, ಅವ್ರನ್ನ ಫಾಲೋ ಮಾಡೋಣ ಅಂತ ಬಂದರು. ಅಷ್ಟೊತ್ತಿಗೆ ಇನ್ನೇನು ಆರ್ಯನ್ ಕಡೆಯವ್ರು ಬರೋಷ್ಟೊತ್ತಿಗೆ ಹರಿ ಮತ್ತು ಚಂದನ ಆರ್ಯನ್ ಕಾರಲ್ಲಿ ಸೀದಾ ಹೊರಟೆ ಬಿಟ್ಟರು. ಹರಿ ಆರ್ಯನ್ಗೆ ತುಂಬ ಸಿಟ್ಟು ಬರುತ್ತೆ. ಅಷ್ಟೊತ್ತಿಗೆ ಆರ್ಯನ್ಗೆ ಸಿಟ್ಟು ಬಂದು, ಥೂ ಕಾರಲ್ಲೇ ಯಾರೋ ಕೀ ಬಿಟ್ಟಿದ್ದು ಅಂದ ತಕ್ಷಣ ಅದು ನೀವೇ ಅಣ್ಣ ಅಂತ ಅಲ್ಲಿದ್ದ ರೌಡಿಗಳು ಹೇಳ್ತಾರೆ. ಸರಿ ಹಾಗಾದರೆ ಹರಿ ಕಾರೇ ತಗೊಳ್ಳಿ ಅಂದಾಗ ಅವನ ಕಾರಲ್ಲಿ ಕೀನ ಬಿಟ್ಟೋಗೋಷ್ಟು ದಡ್ಡ ಅಲ್ಲ ಅಂತ ಹೇಳ್ತಾನೆ. ಈ ಕಡೆ ಆರ್ಯನಿಗೆ ಸಖತ್ ಸಿಟ್ಟು ಬರ್ತಾ ಇರುತ್ತೆ. ಈ ಕಡೆ ದಾಸ್ ಮತ್ತು ಮಹಾಬಲ ಬರ್ತಿರುವಾಗ ದಾಸ್ ಹೇಳ್ತಾನೆ, ಅಪ್ಪ ಫಸ್ಟು ನಾವು ಹರಿದು ಮನೆ ಎಲ್ಲಿದೆ ಅಂತ ತಿಳ್ಕೊಬೇಕು, ಆ ಏಜೆನ್ಸಿಯವರಲ್ವ ಕಳಿಸಿದ್ದು, ಅವ್ರಿಗೆ ಫೋನ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರಿಗೆ ಫೋನ್ ಮಾಡೋಷ್ಟೊತ್ತಿಗೆ ಆರ್ಯನ್ ಕಡೆಯಿಂದ ಫೋನ್ ಬರುತ್ತೆ. ಆರ್ಯ ಹೇಳ್ತಾನೆ, ದಾಸ್ ನನಗೆ ಚಂದನ ಸಿಕ್ಕಿದ್ಲು ಅಂತ. ಅದಕ್ಕೆ ಚಂದನ ಹಾಗೆ ಇಟ್ಕೊಳ್ಳಿ ಅಂದಾಗ ಅವರಿಬ್ಬರು ನನಗೆ ಕಣ್ ತಪ್ಪಿಸಿ ನನ್ನ ಕಾರ್ನಲ್ಲೇ ಹೋಗಿದ್ದಾರೆ, ನೀವು ನನ್ನ ಕಾರ್ ಅಂತ ಹೇಳಿ ಬಿಡಬೇಡಿ, ನನ್ನ ಕಾರಲ್ಲಿ ಅವರಿದ್ದಾರೆ, ಅವರು ಸಿಕ್ಕಿದ ತಕ್ಷಣ ಹಿಡೀರಿ ಅಂತ ಹೇಳ್ತಾರೆ. ಸರಿ ಆಯಿತು, ಯಾವ ಪ್ಲೇಸು ಅಂತ ಕೇಳ್ತಾರೆ. ಅದೇ ಕುಣಿಗಲ್ ಕ್ರಾಸ್ ಹತ್ರ ಅಂತ. ಸರಿ ಆಯಿತು ನಾವು ಬರ್ತೀವಿ ಅಂತ ಹೇಳ್ತಾರೆ. ಮತ್ತೆ ಆರ್ಯ ಅದೇ ಸ್ಟಾರ್ಟ್ ಮಾಡ್ತಾನೆ, ನನ್ನ ಕಣ್ಣು ಮುಂದೆನೇ ಆ ಡ್ರೈವರ್ ಕೈನೇ ಹಿಡ್ಕೊತಿದ್ಲು ಅಂತ ಚಂದನನ ಅಪ್ಪಂಗೆ ಮತ್ತೆ ಹೇಳಕ್ಕೆ ಅವ್ನು ಸ್ಟಾರ್ಟ್ ಮಾಡ್ದ. ಅದಕ್ಕೆ ದಾಸ್ ಹೇಳ್ತಾನೆ, ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ, ಬೈಬೇಡಿ, ಒಟ್ಟಲ್ಲಿ ಅವಳು ನಮಗೆ ಸಿಕ್ಕಿದರೆ ಸಾಕು, ಸಿಕ್ಕಿ ಮನೆಗೆ ಕರ್ಕೊಂಡು ಹೋದ ತಕ್ಷಣ ವಿಚಾರಿಸೋಣ ಅಂತ. ಆವಾಗ ಆರ್ಯ ಹೇಳ್ತಾನೆ, ಈ ಮದುವೆ ನಡಿಬೇಕು ಅಂಕಲ್, ಹೇಗಿದ್ರು ನನ್ನ ಆಸ್ಟ್ರೇಲಿಯಾದಲ್ಲಿ ಕೊಲೀಗ್ಸು ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ, ಈ ಮದುವೆ ಏನಾದ್ರು ನಿಂತೋದ್ರೆ ನನ್ನ ಮಾನ ಮರ್ಯಾದೆ ಹೋಗುತ್ತೆ, ಹೆಂಗಾರು ಅವಳನ್ನ ಹಿಡಿಬೇಕು ಅಂದ ತಕ್ಷಣ ಆಯಿತು ಅಳಿ ಅಂದರೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಮತ್ತು ಮಹಾಬಲ ದಾಸ್ಗೆ ಹೇಳ್ತಾನೆ, ಬೇಗ ಓಡಿಸು ಅಂತ. ಈ ಕಡೆ ಆರ್ಯನ್ ಅವ್ರ ಡ್ರೈವರಿಗೆ ಹೇಳ್ತಾರೆ, ಬೇಗ ಓಡಿಸು, ಯಾಕಿಷ್ಟು ಸ್ಲೋ ಹೋಗ್ತಿದ್ಯಾ, ಬೇಗ ಓಡಿಸು ಅಂತ ಮತ್ತು ಡ್ರೈವರಿಗೆ ಹೇಳ್ತಾನೆ. ಆ ಕಡೆ ದಾಸು ಹೇಳ್ತಾನೆ, ಅಪ್ಪ ದಿವ್ಯಾ ಫೋನ್ ಮಾಡಿದ್ಲು, ನಮ್ಮನೆಗೂ ರಿಲೇಟಿವ್ ಬಂದಿದ್ದಾರೆ, ಹೆಂಗಾರು ಮಾಡಿ ಚಂದನನ ಕರ್ಕೊಂಡು ಹೋಗಬೇಕಪ್ಪ, ನಮ್ಮದು ಮರ್ಯಾದೆ ಪ್ರಶ್ನೆ ಅಂತ. ಅದಕ್ಕೆ ಮಹಾಬಲ ಹೇಳ್ತಾನೆ, ಹೌದು ಹೆಂಗಾರು ಕರ್ಕೊಂಡು ಹೋಗೋಣ ಅಂತ. ಅಷ್ಟೊತ್ತಿಗೆ ಮುಂದೆ ಆರ್ಯನ್ ಕಾರ್ ನೋಡ್ತಾರೆ. ಈ ಕಡೆ ಚಂದನನ್ನು ಸಹ ಹಿಂದೆ ನೋಡೋತ್ತಿಗೆ ಮನೆ ಕಾರ್ ಇರುತ್ತೆ, ಅಪ್ಪನ ಕಾರು ಅಂತ ಹೇಳ್ತಾಳೆ. ಆವಾಗ ಹರಿದನು, ಮೇಡಮ್ ಏನೂ ಟೆನ್ಷನ್ ಮಾಡ್ಕೋಬೇಡಿ, ಇವತ್ತು ಹೇಗಿದ್ದರೂ ನಾನು ಹೇಳಿದ ಪ್ರಕಾರ ನಿಮ್ಮನ್ನು ಕರ್ಕೊಂಡೋಗಿ ಸೇಫಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಆರ್ಯನ್ ಕಾರ್ನ ಮಹಾಬಲ ಮತ್ತು ದಾಸ್ ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ಈ ಕಡೆ ಆರ್ಯನು ಸಹ ಆ ಕಾರ್ನ ನೋಡಿದ ತಕ್ಷಣ ಹರಿ ನಿಲ್ಲಿಸು ನಿಲ್ಲಿಸು ಅಂತ ಹೇಳ್ತಾನೆ. ಅವಾಗ ಚಂದನ ಹೇಳ್ತಾರೆ, ಅಯ್ಯೋ ಆರ್ಯನ್ ಕಾರೂ ಬರ್ತಾ ಇದೆ ಅಂತ. ಮತ್ತೆ ಹರಿ ಹೇಳ್ತಾನೆ, ಮೇಡಮ್ ಎಷ್ಟೇ ಕಾರ್ ಬಂದರೂ ಪರವಾಗಿಲ್ಲ, ನಿಮಗೆ ಮಾತು ಕೊಟ್ಟಂಗೆ ನಾನು ಅದು ಉಳಿಸ್ಕೊಳ್ತೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಹೇ ಅಂತ ಇನ್ನೂ ಫಾಸ್ಟಾಗಿ ಹರಿ ಕಾರ್ನ ಓಡಿಸ್ತಾ ಇರ್ತಾನೆ. ಆರ್ಯನ್ ಕಾರಲ್ಲಿ ಕೂತಿರೋ ರೌಡಿ ಹೆಂಗಾರು ಮಾಡಿ ಅವನಿಗೆ ಡಿಕ್ಕಿ ಹೊಡೀರೋ ಆ ಕಾರ್ನ ಅಂದ ತಕ್ಷಣ ಆರ್ಯ ಇದ್ದವನು ಹೇಳ್ತಾನೆ, ಅಯ್ಯೋ ಅಲ್ಲಿ ಬರೀ ಚಂದನನೂ ಇದ್ದಾಳ್ ಕಣ್ರೋ ಅಂತ. ಈ ಕಡೆ ಹರಿ ಟೆನ್ಷನ್ ಆಗಿ, ಅಲ್ಲ ಮೇಡಮ್ ಲಾಕ್ಡೌನಲ್ಲಿ ಸಿಕ್ಕಾಕೊಂಡಿರೋ ಲವರ್ಸ್ ಥರ ಆಗಿದ್ದೀವಿ ಅಂದಾಗ ಚಂದನ, ಏನು ರೀ ನಾವು ಲವರ್ಸ್ ಅಂದಾಗ, ಅಲ್ಲ ಮೇಡಮ್ ಇಷ್ಟು ಟೆನ್ಷನ್ ಮಧ್ಯೆ ತಪ್ಪನ್ನು ಹೆಂಗೆ ಕಂಡು ಹಿಡೀತೀರ ಅಂದಾಗ, ನನಗೆ ಸುಮ್ಮನೆ ಗೋಲ್ಡ್ ಮೆಡಲಿಸ್ಟ್ ಕೊಟ್ಟಿಲ್ಲ ಅಂತ ಚಂದನ ಹೇಳ್ತಾಳೆ. ಎಲ್ಲ ಕಾರ್ಗಳು ಹರಿ ಮತ್ತು ಚಂದನ ಇರೋ ಕಾರ್ನ ಫಾಲೋ ಮಾಡ್ಕೊಂಡು ಬರ್ತಾನೆ ಇರುತ್ತೆ. ಕೊನೆಗೂ ಹರಿ ಮತ್ತು ಚಂದನ ಸಿಕ್ಕಾಕೊಂಡು ಬಿಡ್ತಾರೆ. ಕಾರ್ನ ಎರಡು ಸೈಡಿಂದನೂ ಅಡ್ಡ ಹಾಕ್ತಾರೆ. ಅಷ್ಟೊತ್ತಿಗೆ ಆರ್ಯ ಬಂದವನು ಹರಿ ಇಳಿ ಅಂತ ಹೇಳ್ತಾರೆ. ಹರಿ ಮತ್ತು ಚಂದನ ಕೆಳಗಿಳಿದು ಚಂದನನ ಅಪ್ಪ ನಿಧಾನ ಕೇಳ್ತಾರೆ, ಬಾ ಮಗಳೇ ಮನೆಗೆ ಹೋಗೋಣ, ನಾನೇನು ಕೇಳಲ್ಲ, ನಿಂಗೇನು ಬೈಯಲ್ಲ ಅಂತ ಹೇಳ್ತಾಳೆ. ಆದರೆ ಅವಳು ಯಾವ ಕಾರಣಕ್ಕೂ ನಾನು ಬರಲ್ಲ ಅಂತ ತಲೆ ಅಲ್ಲಾಡಿಸ್ತಾಳೆ. ಮತ್ತು ಕೇಳ್ತಾರೆ, ಬಾ ಇಲ್ಲೇನು ಮಾತಾಡೋದು ಬೇಡ, ಮನೆಗೆ ಹೋಗಿ ಮಾತಾಡೋಣ ಬಾ ಮಗಳೇ ಅಂದರೆ ಅವಳು ಬರೋದೇ ಇಲ್ಲ. ಹರಿ ಕೈ ಇಟ್ಕೊಂಡು ಅಲ್ಲೇ ನಿಲ್ತಾಳೆ. ಈ ಕಡೆ ಆರ್ಯಂಗೆ ಸಕ್ಕ ಸಿಟ್ಟು ಬರುತ್ತೆ, ನೋಡಿ ಅಂಕಲ್ ಹೇಗೆ ಅವಳು ಕಾರ್ ಇಟ್ಕೊಂಡಿರ್ತಾರೆ ಅಂತ. ಆವಾಗ ಮಹಾಬಲ ಹೇಳ್ತಾನೆ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಳಿ ಅಂದರೆ, ಬಾ ಚಂದನ ಹೋಗೋಣ ಅಂದರೆ ಅವಳು ಮಾತ್ರ ಹರಿ ಕೈ ಇಟ್ಕೊಂಡು ಹಾಗೆ ನಿಂತಿರ್ತಾಳೆ. ಆರ್ಯಂಗೆ ಸಿಟ್ಟು ಬಂತು, ಅಂಕಲ್ ಈ ಮೆಲ್ಲಗೆ ಹೇಳಿದರೆ ಕೇಳೋದಲ್ಲ, ಹೆಂಗಾರು ಹೇಳ್ಕೊಂಬನ್ನಿ ಅಂದಾಗ ಬೇಡ ಅಳಿ ಅಂದರೆ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಮತ್ತೆ ಚಂದನನಪ್ಪ ಕೇಳ್ತಾರೆ, ಬಾ ಮಗಳೇ ಅಂತ. ಆವಾಗ ಹರಿ ಆ ಚಂದನ ಇಟ್ಕೊಂಡಿರೋ ಕೈನ ಬಿಡಿಸಿ ಅವ್ನು ಇಟ್ಕೊಂಡು ಇನ್ನೇನು ಅವ್ರ ಅಪ್ಪನ ಕೈಗೆ ಕೊಡಬೇಕು ಅನ್ನೋಷ್ಟೊತ್ತಿಗೆ ಮೇಡಮ್ ಓಡಿ ಅಂತ ಹೇಳ್ತಾರೆ. ಇವರಿಬ್ಬರು ಓಡಿ ಬರ್ತಾರೆ. ಅಷ್ಟೊತ್ತಿಗೆ ಅವ್ರನ್ನ ಮಹಾಬಲನ ಬಿಟ್ಟು ಮತ್ತೆಲ್ಲರೂ ಅವ್ರನ್ನ ಫಾಲೋ ಮಾಡ್ಕೊಂಡು ಓಡಿ ಬರೋತ್ತಿಗೆ ಅಲ್ಲಿದ್ದಿದ್ದ ಎಮ್ಸೆಣ್ಣನ್ನ ಅವ್ರ ಕಣ್ಣಿಗೆ ಹಚ್ಚಿಸಿ ಹಚ್ಚಿ ಅಲ್ಲಿಂದ ಅವ್ರು ತಪ್ಪಿಸ್ಕೊಂಡು ಮತ್ತೆ ಬರ್ತಾರೆ. ಈ ಕಡೆ ದಾ ಮಹಾಬಲಂಗೆ ತುಂಬ ಬೇಜಾರಾಗುತ್ತೆ. ಆ ಕಡೆ ದಾಸ್ ಬಂದು, ಅಪ್ಪ ಬನ್ನಿ ಅಪ್ಪ ಯಾಕೆ ನಿಂತ್ಬಿಟ್ರಿ ಅಂದಾಗ, ನಾನು ಇವಳ ಚಂದನ, ನಾನು ಕೈ ತುತ್ತಿ ಬೆಳೆಸಿದ ಮಗಳು, ನಮ್ಗಿಂತನೂ ನಿನ್ನೆ ಮೊನ್ನೆ ಬಂದವನೇ ಜಾಸ್ತಿ ಆದಾಗ ಜಾಸ್ತಿ ಆದ್ನ ಅಂದಾಗ ದಾಸ್ ಹೇಳ್ತಾನೆ, ಅಪ್ಪ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಹೆಂಗಾರು ನಮ್ಮ ಕಡೆಯವ್ರು ಹೋಗಿ ಅವನ್ನ ಅವಳನ್ನ ಕರ್ಕೊಂಡು ಬಂದೇ ಬರ್ತಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತಾರೆ. ಈ ಕಡೆ ಮಹಾಬಲ ಕಡೆ ಮತ್ತು ಆರ್ಯನವರು ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ಅವ್ರ ಕಣ್ಣಿಗೆ ತಪ್ಪಿಸ್ಕೊಂಡು ಇವರಿಬ್ಬರು ಅಲ್ಲೇ ಒಂದು ಕಡೆ ಅಡಗಿಸಿ ಕೂರ್ತಾರೆ. ಆ ಕಡೆ ಹರಿಯ, ಏನು ಮೇಡಮ್ ಫಿಲ್ಮಿನ ಥರ ಆ್ಯಕ್ಷನ್ ಎಲ್ಲ ಆಗ್ತುಂಟಲ್ಲ, ನಾ ಬರೀ ಲವ್ ಫಿಲ್ಮ್ ಮಾತ್ರ ನೋಡಿದ್ದೆ, ಇಂಥದ್ದೆಲ್ಲ ನೋಡಿಲ್ಲ ಅಂದಾಗ ಮತ್ತೆ ಚಂದನ, ಹಾಂ ಲವ್, ಅಯ್ಯೋ ಬನ್ನಿ ಮೇಡಮ್ ಒಂದ್ಸಲ ಇಲ್ಲಿಂದ ಓಡೋದ್ರೆ ಸಾಕು ಅಂದ ತಕ್ಷಣ ಆ ಕಡೆ ಓಡಿ ಓಡಿ ಚಂದನಂಗೂ ಸುಸ್ತಾಗಿರುತ್ತೆ. ಇಲ್ಲ ನಂಗಂತೂ ಆಗ್ತಿಲ್ಲ ಅಂತ ಒಂದು ಕಡೆ ನಿಂತ್ಬಿಡ್ತಾಳೆ ಚಂದನ. ಹರಿ ಇದ್ದವನು ಸರಿ ಮೇಡಮ್ ಹಾಗಾದ್ರೆ ಸರೆಂಡರ್ ಆಗೋಣ ಅಂದ ತಕ್ಷಣ ಹ್ಞೂ ನಂಗಂತೂ ಆಗ್ತಿಲ್ಲ ಅನ್ನೋಷ್ಟೊತ್ತಿಗೆ ಹಿಂದೆ ನೋಡೋತ್ತಿಗೆ ಆರ್ಯ ಬರ್ತಾನೆ. ಆಗ ಚಂದನ ಆರ್ಯನ ಕೈ ಇಟ್ಕೊಂಡು ಹರಿ ಕೈ ಇಟ್ಕೊಂಡು ಸೀದಾ ಮತ್ತೆ ಅಲ್ಲಿಂದ ಓಡ್ತಾರೆ. ಈ ಕಡೆ ಆರ್ಯ ಬಂದರು ಅವ್ರು ಈ ಕಡೆ ಓಡೋದ್ರು ಅಂತ ಮತ್ತೆ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಚಂದನ ಮತ್ತು ಹರಿ ಒಂದು ಓಣಿ ಹತ್ರ ಬಂದು ಅಲ್ಲೇ ನಿಂತ್ಕೊಂಡು ಬಿಡ್ತಾರೆ. ಈ ಕಡೆ ಕ್ಯಾಬ್ ಓನರು ಮುತ್ತು ಮನೆ ಹತ್ರ ಬಂದು ಮುತ್ತು ಮುತ್ತು ಅಂತ ಕರೀತಿರ್ತಾನೆ, ಸರಿ ಬೈತಿರ್ತಾನೆ. ಆ ಕಡೆ ತಮ್ಮ ನೋಡಿದರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಈ ಅಣ್ಣ ನೋಡಿದರೆ ಮನೆ ಒಳಗಿದ್ದಾನೆ ಅಂತ. ಅಷ್ಟೊತ್ತಿಗೆ ಮಯೂರ ಕಾಲೇಜ್ ಮುಗಿಸ್ಕೊಂಡು ಬಂದು ಅಣ್ಣ ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ, ಚೆನ್ನಾಗಿರೋದ ನಿಮ್ಮ ಅಣ್ಣ ಮಾಡಿರೋ ಕೆಲಸಕ್ಕೆ ಚೆನ್ನಾಗಿದ್ದೀರಾ ಅಂತ ಕೇಳ್ತಿದ್ದೀಯ ಅಂತ ಸಿಟ್ಟಾಗಿ ಮಯೂರಂಗೆ ಬೈತಿರ್ತಾನೆ. ಆವಾಗ ಮುತ್ತು ಬಂದು ಬಿಡಿ ಅಣ್ಣ ಅವನ ಹತ್ರ ಯಾಕೆ ಜಗಳ ಮಾಡ್ತೀರಾ, ಏನಣ್ಣ ಅಂತ ಕೇಳಿದಾಗ ಹರಿ ಎಲ್ಲೋ ಅಂತ ಕೇಳ್ತಾರೆ. ಗೊತ್ತಿಲ್ಲ ಅಣ್ಣ, ಹರಿ ನೀವೇ ತಾನೇ ಒಂದು ಮದುವೆ ಮನೆ ಇದೆ ಅಂತ ಡ್ರೈವರಾಗಿ ಕಳಿಸಿರೋದು ಅಂತ ಮುತ್ತು ಹೇಳ್ತಾನೆ. ಅವನಿನ್ನೂ ಮನೆಗೆ ಬಂದಿಲ್ಲ ಅಣ್ಣ ಅಂತ ಮುತ್ತು ಹೇಳ್ತಾನೆ. ಮುತ್ತು ಹೇಳ್ತಾನೆ, ಹೇಳಿ ಸರಿ ಅವನು ಎಲ್ಲಿದ್ದಾನೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಏನು ಮಾಡ್ದ ಅಂದಾಗ ಅವನೇ ಮದುಮಗ ಆಗಕ್ಕೆ ಹೋಗಿದ್ದಾನೆ, ಮದುವೆ ಆಗ್ತಿರೋ ಹುಡುಗಿನ ಕರ್ಕೊಂಡು ಓಡೋಗಿದ್ದಾನೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತುಗೆ ತುಂಬ ಶಾಕ್ ಆಗಿಬಿಡುತ್ತೆ. ಈ ಕಡೆ ಹರಿ ಮತ್ತು ಚಂದನ ಒಂದು ಓಣಿಲಿ ಕುತ್ಕೋ ಕತ್ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ಆರ್ಯ ಬರ್ತಾನೆ. ಬಂದ ತಕ್ಷಣ ಹರಿ ಇದ್ದವನು ಹೆದರ್ಕೊಂಡು ಆರ್ಯ ಅಂದ ತಕ್ಷಣ ಇವಳು ಬಾಯಿ ಮುಚ್ಚುತ್ತಾಳೆ ಮತ್ತು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಮತ್ತು ಗುಂಡಗಳು ಅವ್ರನ್ನ ಫಾಲೋ ಮಾಡ್ಕೊಂಡೇ ಹೋಗ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.